ಆಕಾಶ್, ನೀನು ನನ್ನನ್ನು ಎಷ್ಟು ಪ್ರೀತಿ ಮಾಡುತ್ತೀಯಾ? ತನ್ನವನ ಎದೆಯ ಮೇಲೆ ತಲೆಯಿಟ್ಟು ಮುದ್ದಾಗಿ ಕೇಳಿದಳು ನೇಸರ. ನೀವು ಹುಡುಗಿಯರೆಲ್ಲ ಹೀಗೇನಾ ಅಥವಾ ನೀನೊಬ್ಬಳು ಮಾತ್ರ ಹೀಗಾ? ಬಲಗಣ್ಣನ್ನು ಹುಬ್ಬೇರಿಸಿ ಕೇಳಿದನು ಆಕಾಶ್. ಎಲ್ಲ ಹುಡುಗಿರುನಾ ಅಂದರೆ ಏನೋ? ಅವನ ಎದೆಗೂಡಿನಿಂದ ಎದ್ದು ಅವನ ಮುಖ ದಿಟ್ಟಿಸಿ ಕೇಳಿದಳು. ಅಂದರೆ ನೀನು ಮಾತ್ರ ಈ ರೀತಿ ಕೋತಿನಾ? ಇಲ್ಲ ಹುಡುಗಿಯರೆಲ್ಲ ಕೋತಿಗಳೇನಾ? ತುಟಿ ಅಂಚಿನಲ್ಲೇ ನಗುವನ್ನು ತಡೆ ಹಿಡಿಯುವ ಪ್ರಯತ್ನ ಮಾಡುತ್ತಾ ಕೇಳಿದನು ಆಕಾಶ್. ಏಯ್, ನನ್ನನ್ನೇ ಕೋತಿ ಅಂತೀಯಾ ಎಂದು ಅವನ ಭುಜಕ್ಕೆ ರಪರಪ ಬಾರಿಸಿದಳು. ಮತ್ತಿನ್ನೇನೆ, ಎಷ್ಟು ಲವ್ ಮಾಡ್ತೀಯಾ ಅಂತೆ ಕೋತಿ. ಅದೇನು ಅಂಗಡಿಯಲ್ಲಿ ಸಿಗುವ ವಸ್ತುನ ಅಳೆದು ತೂಗಿ ಹೇಳಲು ಪ್ರೀತಿ ಕಣೆ, ತೂಕ ಹಾಕಲು ಆಗುವುದಿಲ್ಲ. ಈ ತಲೆಗೆ ಅದು ಯಾವಾಗ ಅರ್ಥ ಆಗುತ್ತೋ ಎಂದು ಅವಳ ತಲೆಗೆ ಮೊಟಕಿ ಪುನಃ ಅವಳನ್ನಪ್ಪಿದನು ಆಕಾಶ್. ಅವಳು ನಗುತ್ತಾ ಅವನೆದೆ ಬಡಿತಕ್ಕೆ ಕಿವಿಯಾದಳು. ಆಕಾಶ್ ತಂದೆ ತಾಯಿ ಇಲ್ಲದ ಅನಾಥಾಶ್ರಮದಲ್ಲಿ ಬೆಳೆದ ಹುಡುಗ. ಮ್ಯೂಸಿಕ್ ಎಂದರೆ ಪ್ರಾಣ. ಈಗ ಮ್ಯೂಸಿಕ್ ಟೀಚರ್. ಅವಳೆಂದರೆ ಪ್ರಪಂಚ. ಈಗ ಆ ಪ್ರಪಂಚವನ್ನು ಆಳುವವಳು ಒಬ್ಬಳಿದ್ದಾಳೆ. ಸಂಗೀತವನ್ನೇ ಉಸಿರಾಡುವವನ ಮತ್ತೊಂದು ಉಸಿರೇ ನೇಸರ. ನೇಸರ ಹೆಸರಾಂತ ಆಸ್ಪತ್ರೆಯಲ್ಲಿ ಡಾಕ್ಟರ್. ತಂದೆ ಶಿವಪ್ರಸಾದ್ ಪ್ರತಿಷ್ಠಿತ ಕಂಪನಿಯ ಮ್ಯಾನೇಜರ್. ಆದರೆ ತಾಯಿ ಇಂಚರ ಅಪ್ಪಟ ಗೃಹಿಣಿ. ತಂದೆ ತಾಯಿಯ ಮುದ್ದಿನ ಮಗಳು ನೇಸರ. ಜನರ ಜೀವ ಉಳಿಸುವ ಡಾಕ್ಟರ್ನ ಜೀವಾಳವೇ ಆಕಾಶ್. ಅಲ್ಲ ಕಣೋ, ಮ್ಯೂಸಿಕ್ ಟೀಚರ್ ಅಂದರೆ ಒಂದು ಗಂಭೀರತೆ ಇರುತ್ತೆ. ಆದರೆ ನಿನಗೆ ಆ ಗಾಂಭೀರ್ಯ ತನ್ನನ್ನೇ ಇಲ್ಲವಲ್ಲ. ಅದು ಹೇಗೋ ಟೀಚರ್ ಆದೆ. ನೀನೇ ಹೀಗೆ ಇನ್ನು ನಿನ್ನ ಸ್ಟೂಡೆಂಟ್ ಹೇಗೋ ಎಂದು ಕಣ್ ತೇಲಿಸಿದಳು. ಲೇ, ನನ್ನ ಸ್ಟೂಡೆಂಟ್ಸ್ ಬಗ್ಗೆನೇ ಮಾತಾಡ್ತೀಯಾ? ನೀನು ಡಾಕ್ಟರಂತೆ. ಸ್ಟೆಥೋಸ್ಕೋಪನ್ನು ಇಯರ್ಫೋನ್ ಅಂತ ತಿಳಿದು ಕಿವಿಗೆ ಸಿಕ್ಕಿಸಿಕೊಳ್ಳುವ ಬುದ್ಧಿವಂತೆ ನೀನು. ನಿನ್ನ ಹತ್ತಿರ ಬರೋ ಪೇಷಂಟ್ಗಳ ಕತೆ ಗೋವಿಂದ ಎಂದು ಆಕಾಶ ನೋಡುತ್ತಾ ಕೈ ಮುಗಿದನು. ಅವಳ ವ್ಯಂಗ್ಯಕ್ಕೊಂದು ಟಾಂಗ್ ಅವನ ಬಳಿ ಸಿದ್ಧ. ನೀನೇನು ನನ್ನ ಬಗ್ಗೆ ಸರ್ಟಿಫಿಕೇಟ್ ಕೊಡುವ ಅವಶ್ಯಕತೆ ಇಲ್ಲ. ಗೋಲ್ಡ್ ಮೆಡಲಿಸ್ಟ್ ನಾನು. ಇಲ್ಲದ ಕಾಲರ್ ಮೇಲೆ ಎತ್ತಿದಳು. ಎಷ್ಟು ಕಾಪಿ ಚೀಟಿ ಹಿಡಿದುಕೊಂಡು ಹೋಗಿದ್ದೆ ಗೋಲ್ಡ್ ಮೆಡಲ್ ಪಡೆಯಲು ಎಂದವನ ಭುಜಕ್ಕೆ ರಪರಪನೆ ಬಾರಿಸಿದಳು. ಅವ ಜೋರಾಗಿ ನಗಲು ತಾನು ಅವನ ನಗುವಿಗೆ ಜೊತೆಯಾಗಿ ಅವನ ಭುಜಕ್ಕೊರಗಿ ಕುಳಿತಳು. ಆಕಾಶ್, ನನಗೋಸ್ಕರ ಒಂದೇ ಒಂದು ಹಾಡು ಹೇಳು ಎಂದಳು ಇನ್ನು ಅವನ ಭುಜಕ್ಕೆ ತಲೆಯಾನಿಸಿ. ಯಾಕೆ, ಈಗ ಕೇಳುತ್ತಿರುವ ಹಾಡು ಚೆನ್ನಾಗಿಲ್ಲವೇ ಎಂದನು ಅವಳ ಮುಂಗುರುಳನ್ನು ಸರಿಸಿ. You flirt, ಇದನ್ನು ಬೇರೆಯವರ ಹತ್ತಿರ ಹೇಳು, ನನ್ನ ಹತ್ತಿರ ಇದೆಲ್ಲ ನಡೆಯೋಲ್ಲ ಎಂದಳು. ಸುಮ್ಮನೆ ನಕ್ಕವನು ತನ್ನ ಗಂಟಲು ಸರಿಪಡಿಸಿಕೊಂಡು ಹಾಡಲು ಪ್ರಾರಂಭಿಸಿದನು. ಕಣ್ಮುಚ್ಚಿಕೊಂಡು ಹಾಡು ಮುಗಿಸಿದವನನ್ನು ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿದಳು ನೇಸರ. ಚಪ್ಪಾಳೆ ಸದ್ದಿಗೆ ಕಣ್ಬಿಟ್ಟು ನೋಡಿದ ಪಾರ್ಕಿನಲ್ಲಿ ಇದ್ದ ಸುಮಾರು ಜನರು ಅವನ ಹಾಡನ್ನು ಮೆಚ್ಚಿ ಚಪ್ಪಾಳೆ ತಟ್ಟಿ ಅಭಿನಂದಿಸಿದರು. ಅವಳಂತೂ ಅಂದು ಲೆಕ್ಕವಿಲ್ಲದಷ್ಟು ಮುತ್ತುಗಳನ್ನು ಅವನಿಗೆ ನೀಡಿ ಆಗಿತ್ತು. ಅವನಿಂದ ಮತ್ತೆ ಮುತ್ತುಗಳ ಉಡುಗೊರೆ ಪಡೆದಾಗಿತ್ತು. ಮತ್ತೆ ಬಂದು ಅದೇ ಬೆಂಚಿನ ಮೇಲೆ ಕುಳಿತರು. ಬಾನಂಗಳದಲ್ಲಿ ಸೂರ್ಯ ಮುಳುಗುತ್ತಿರುವ ದೃಶ್ಯ. ಆಕಾಶ್, ಆ ಸೂರ್ಯ ಇಳಿ ಸಂಜೆಯಲ್ಲಿ ಎಷ್ಟು ತಂಪಾಗಿದ್ದಾನೆ ಅಲ್ವಾ? ಈ ವಾತಾವರಣವೇ ಮನಕ್ಕೆ ಹಿತ ಎಂದಳು ಅವನ ತೋಳನ್ನು ಬಳಸಿ. ಈ ಹೊತ್ತಲ್ಲಿ ಅವನೇನೋ ತಂಪಾಗಿ ಮುಳುಗುತ್ತಿದ್ದಾನೆ. ಆದರೆ ಮಟಮಟ ಮಧ್ಯಾಹ್ನ ಅವನು ನಿಗಿನಿಗಿ ಕೆಂಡದಂತೆ ಸುಡುತ್ತಾನೆ. ಈಗ ಹಿತವಾದ ವಾತಾವರಣ, ಆಗ ಅಹಿತ ತಾನೆ ಎಂದನು. ತತ್ವಜ್ಞಾನಿ ಆಗಿ ಹೋದೆ ಕಣೋ ನೀನು ಎಂದು ಅವನ ತಲೆಕೂದಲಲ್ಲಿ ಕೈಯಾಡಿಸಿದಳು. ಲೇ, ಎಷ್ಟು ಸಾರಿ ಹೇಳಬೇಕು ನನ್ನ ಹೇರ್ ಸ್ಟೈಲ್ ಹಾಳು ಮಾಡಬೇಡ ಅಂತ ಎಂದವ ತನ್ನ ಕೂದಲನ್ನು ಒಪ್ಪ ಮಾಡುವುದರಲ್ಲಿ ವ್ಯಸ್ತ. ಆಕಾಶದ ಸೂರ್ಯ ಈ ಮುದ್ದು ಪೆದ್ದು ಜೋಡಿಗಳನ್ನು ಕಂಡು ಮನಸಾರೆ ನಕ್ಕನು. ಅಮ್ಮ, ಇನ್ನು ಸ್ವಲ್ಪ ಊಟ ಮಾಡು. ಈಗ ಮಾತ್ರೆ ತೆಗೆದುಕೊಳ್ಳಬೇಕು ನೀನು. ಮಾತ್ರೆ ಪವರ್ ತಡೆದುಕೊಳ್ಳುವಷ್ಟು ಶಕ್ತಿ ಬೇಕಲ್ಲವ ನಿನಗೆ. ತನ್ನ ತಾಯಿಯ ಎದುರು ತುತ್ತೊಂದನ್ನು ಹಿಡಿದು ಕುಳಿತಿದ್ದಾನೆ ಆದಿತ್ಯ. ನನಗೆ ಹೊಟ್ಟೆ ತುಂಬಿದೆ ಎಂದವರ ಮಾತನ್ನು ಅವ ಕೇಳಲು ಸಿದ್ಧವಿಲ್ಲ. ಅದೆಲ್ಲ ಗೊತ್ತಿಲ್ಲ, ನೀನು ಇವಾಗ ತಿನ್ನಬೇಕು ಎಂದು ಬಲವಂತವಾಗಿ ತಿನ್ನಿಸಿದವ ಚಂದಮಾಮನನ್ನು ತೋರಿಸಿ ಊಟ ಮಾಡಿಸುವ ತಾಯಿಯಂತೆ ಕಂಡನು ಸುಲೋಚನಾ ಅವರ ಕಣ್ಣಿಗೆ. ಅವರ ಕಣ್ಣುಗಳು ತುಂಬಿ ಕಣ್ಣಿನಿಂದ ಅಶ್ರುಬಿಂದುಗಳು ಸುರಿದವು. ನೀನೀಗ ಅಳುವ ಪ್ರೋಗ್ರಾಂ ಬಿಡು ಎಂದು ತಟ್ಟೆಯಲ್ಲಿರುವ ಎಲ್ಲ ಊಟವನ್ನು ತಿನ್ನಿಸಿ ಅವರ ಬಾಯಿ ಒರೆಸಿದವ ಅವರಿಗೆ ಮಾತ್ರ ಆದಿತ್ಯ ಶರ್ಮಾ. ಶರ್ಮಾ ಗ್ರೂಪ್ ದೇಶದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಮೊದಲು. ಆ ಕಂಪನಿಯ ಏಕೈಕ ವಾರಸುದಾರ ಆದಿತ್ಯ ಶರ್ಮಾ. ಅದರ ಸಂಸ್ಥಾಪಕ ಆನಂದ್ ಶರ್ಮಾ ಆದಿತ್ಯನ ತಂದೆ. ಹೃದಯಾಘಾತದಿಂದ ಅವರು ಸಾವನ್ನಪ್ಪಿದ ನಂತರ ಶರ್ಮಾ ಸಾಮ್ರಾಜ್ಯದ ಚುಕ್ಕಾಣಿ ಹಿಡಿದವನು ಆದಿತ್ಯ. ತಂದೆಯ ಮೌಲ್ಯಗಳಂತೆಯೇ ಕಂಪನಿ ನಡೆಸುತ್ತಿರುವವನು. ಇನ್ನು the most eligible bachelor. ಹೆಸರಿಗೆ ತಕ್ಕಂತೆ ಇವನು ಸುಡುವ ಆದಿತ್ಯನೇ ಸರಿ. ಲೋಕದ ಕಣ್ಣಿಗೆ ಬೆಂಕಿ ಉಂಡೆ ಉಗುಳುವ ಇವನು ತನ್ನಮ್ಮನ ಎದುರು ಇಳಿ ಸಂಜೆಯ ತಂಪಾದ ಹಾದಿ. ಗಡುಸು ಧ್ವನಿಯ ಒಡೆಯ. ಇದುವರೆಗೆ ತಲೆ ಬಾಗಿರುವುದು ಅಮ್ಮನಿಗೆ ಮಾತ್ರ. ಸುಲೋಚನಾ ಅವರು ತಮ್ಮ ಪತಿ ಸಾವನ್ನಪ್ಪಿದ ಬಳಿಕ ಆಘಾತದಿಂದ ಹಾಸಿಗೆ ಹಿಡಿದಿದ್ದಾರೆ. ಅತಿಯಾದ ಒತ್ತಡದಿಂದ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿರುವುದರಿಂದ ಅವರನ್ನು ನೋಡಿಕೊಳ್ಳಲು ಸದಾ ಒಬ್ಬರು ಇರಲೇಬೇಕು. ಅವರ ಜೊತೆ ಒಬ್ಬರು ದಿನಪೂರ್ತಿ ಇರುತ್ತಾರೆ. ಆದರೆ ದಿನದ ಮೂರು ಹೊತ್ತು ಅವರಿಗೆ ಊಟ ಮಾಡಿಸುವುದು ಮಾತ್ರ ಆದಿತ್ಯ. ಅವನ ಮಾತನ್ನು ಹೊರತುಪಡಿಸಿ ಬೇರೆ ಯಾರ ಮಾತನ್ನು ಕೇಳುವವರಲ್ಲ ಸುಲೋಚನಾ. ತನ್ನ ತಾಯಿಗೆ ಊಟ ತಿನ್ನಿಸಿ ಬಂದವ ತಾನೊಬ್ಬನೇ ಬಡಿಸಿಕೊಂಡು ತಿನ್ನಲಾರಂಭಿಸಿದ. ಮೂರಂತಸ್ತಿನ ದೊಡ್ಡ ಬಂಗಲೆ, ವಿಶಾಲವಾದ ಡೈನಿಂಗ್ ಟೇಬಲ್. ಆದರೆ ಅದರ ಮೇಲೆ ತಿನ್ನುತ್ತಿರುವುದು ಮಾತ್ರ ಇವನೊಬ್ಬನೇ. ಆದರೂ ಬೇಜಾರಿಲ್ಲ, ಒಂಟಿತನ ಅಭ್ಯಾಸವಾಗಿದೆ. ಒಂಟಿತನ ಅಭ್ಯಾಸ ಆದವನಿಗೆ ಜನರ ಸಂಘ ಬೇಕೆನಿಸುವುದಿಲ್ಲ. ತನ್ನ ರೂಮಿಗೆ ಹೋಗಿ ಪುನಃ ಲ್ಯಾಪ್ಟಾಪ್ ತೆಗೆದುಕೊಂಡು ಕುಳಿತ. ನಿದ್ರೆ ಹತ್ತುವವರೆಗೂ ಅವನು ಲ್ಯಾಪ್ಟಾಪ್ ಒಳಗೆ ವ್ಯಸ್ತ. ಕೆಲಸದ ವಿಚಾರದಲ್ಲಿ ಸಮಯ ಹಂಗಿಲ್ಲ. ಶಿಸ್ತನ್ನೇ ಮೈಗೂಡಿಸಿಕೊಂಡವ ಮಾತನಾಡುವುದೇ ಅಪರೂಪ. ನಗುವಂತೂ ದೂರದ ಮಾತು. ಇವನಿಗೂ ಮಾತು ಹರಟೆ ನಗುವನ್ನು ಕಲಿಸುವವಳು ಇದ್ದಾಳೆಯೇ? ಎಲ್ಲಿಗೆ ಹೋಗಿದ್ದೆ ಇಷ್ಟು ಹೊತ್ತು ಎಂದು ಗೇಟಿನೊಳಗೆ ಬರುತ್ತಿದ್ದ ಮಗಳನ್ನು ಅಡ್ಡಗಟ್ಟಿ ಕೇಳಿದರು ಇಂಚರ. ಅವಳು ಬರುವುದರಲ್ಲಿ ಆಗಲೇ ರಾತ್ರಿ ಒಂಬತ್ತರ ಸಮಯ. ನನ್ನ ಅಳಿಯನನ್ನು ಮೀಟ್ ಮಾಡಲು ಹೋಗಿದ್ದೆ ಅಂತ ಧೈರ್ಯವಾಗಿ ಹೇಳು ಮಗಳೇ ಎಂದು ಮಗಳ ಬಳಿ ಹೋಗಿ ಅವಳ ಭುಜ ಬಳಸಿದರು ಶಿವಪ್ರಸಾದ್.
ಹೂನಮ್ಮ, ನಿನ್ನ ಅಳಿಯನನ್ನು ಭೇಟಿ ಮಾಡಲು ಹೋಗಿದ್ದೆ ಎಂದು ಭುಜ ಕುಣಿಸಿದವಳಿಗೆ ತನ್ನಪ್ಪನಿರುವುದೇ ಧೈರ್ಯ. ಅಪ್ಪ ಮಗಳಿಬ್ಬರು ಹೈಫೈ ಕೊಟ್ಟುಕೊಂಡರೆ ನಿನಗೆ ಮೊದಲು ಮದುವೆ ಮಾಡಬೇಕು, ಇಲ್ಲ ಅಂದರೆ ನಮ್ಮ ತಲೆ ಮೇಲೆ ಹತ್ತಿ ಕುಳಿತು ಬಿಡುತ್ತೀಯ. ನಿನಗೆ ಹೇಳಿ ಪ್ರಯೋಜನವಿಲ್ಲ. ನಿನ್ನಪ್ಪ ಮತ್ತು ಆಕಾಶ್ ಇಬ್ಬರು ನಿನ್ನನ್ನು ತಲೆ ಮೇಲೆ ಹೊತ್ತುಕೊಂಡು ಮೆರೆಸುತ್ತಿದ್ದಾರೆ, ಅವರಿಗೆ ಮಾಡಬೇಕು ಎಂದು ಇಂಚರ ಅವರ ಬಳಿ ಬಂದು ಅವರ ಕೈ ಹಿಡಿದು, ನಾನು ಇವಳಿಗೆ ಸಪೋರ್ಟ್ ಮಾಡಲಿಲ್ಲವೆಂದರೆ ನನ್ನ ಇವಳು ಕೊಂದು ಬಿಡುತ್ತಾಳೆ ಈ ರಾಕ್ಷಸಿ ಎಂದು ಉಗುಳು ನುಂಗಿದನು ಆಕಾಶ್. ಆಹಾ, ಮಳ್ಳ ಮಳ್ಳ ಮಂಚಕ್ಕೆ ಎಷ್ಟು ಕಾಲು ಅಂದರೆ ತ್ರೀ ಪ್ಲಸ್ ಒನ್ ಅಂತ ಹೇಳುವ ಕಿರಾತಕ ಕಣೋ ನೀನು ಎಂದವಳ ಮಾತಿಗೆ ನೋಡಿದ್ರಾ ಅಮ್ಮ, ನಿಮ್ಮ ಮುಂದೆ ಎಷ್ಟು ಅವಾಜ್ ಹಾಕುತ್ತಾಳೆ, ಇನ್ನು ನಾನೊಬ್ಬನೇ ಸಿಕ್ಕರೆ ಅಷ್ಟೇ ಎಂದವ ನಾಟಕ ಮಾಡುವುದರಲ್ಲಿ ಒಂದು ಹೆಜ್ಜೆ ಮುಂದೆ. ಅಯ್ಯೋ ನಿನ್ನಜ್ಜಿ ಎಂದು ಅವನನ್ನು ಅಟ್ಟಿಸಿಕೊಂಡು ಹೋಗಲು ಅವನು ಇಂಚರ ಹಾಗೂ ಶಿವಪ್ರಸಾದ್ ಅವರ ಮರೆಯಲ್ಲಿ ತಪ್ಪಿಸಿಕೊಂಡನು. ಸಾಕು ಸಾಕು ನಿಮ್ಮ ಮಕ್ಕಳ ಆಟ, ಬನ್ನಿ ಬೇಗ ಊಟ ಮಾಡೋಣ ಎಂದು ನಾಲ್ವರು ಒಟ್ಟಿಗೆ ಊಟ ಮಾತು ಕತೆ ತುಂಟಾಟಗಳ ನಡುವೆ ಊಟ ಮುಗಿಸಿದರು. ಆಕಾಶ್ ಹಾಗೂ ನೇಸರ ಪ್ರೀತಿಸುತ್ತಿರುವ ವಿಷಯ ತಿಳಿದಾಗಿನಿಂದ ಅವನು ಮನೆ ಮಗನೇ ಆಗಿ ಹೋಗಿದ್ದ. ಪ್ರತಿನಿತ್ಯ ನೇಸರ ಮನೆಯಲ್ಲಿ ಊಟ ಮುಗಿಸಿ ತನ್ನ ರೂಮ್ಗೆ ಹೋಗಿ ಮಲಗುತ್ತಿದ್ದ. ಒಟ್ಟಿನಲ್ಲಿ ಯಾವುದೇ ಅಡೆತಡೆ ಇಲ್ಲದ ಸುಂದರ ಪ್ರೇಮ ಪಕ್ಷಿಗಳು ಇಬ್ಬರು. ಮುಂಜಾನೆ ಆಕಾಶದ ಸೂರ್ಯ ಏಳಲು ಮೊದಲೇ ಜಿಮ್ಮನ್ನು ಸೇರಿದ್ದನು ಆದಿತ್ಯ ಶರ್ಮಾ. ಅವನು ಹಾಗೆ ಸೂರ್ಯೋದಯದ ಮೊದಲೇ ಇದ್ದರೆ ಚಂದಿರನಿಗೆ ನಿದ್ರೆ ಹತ್ತಿದರೂ ಮಲಗಲಾರನು. ಸದಾ ಏನಾದರೂ ಒಂದು ಕೆಲಸದಲ್ಲಿ ತನ್ನನ್ನು ತಾನೇ ತೊಡಗಿಸಿಕೊಂಡು ಇರುತ್ತಿದ್ದ. ಸಮಯ ವ್ಯರ್ಥ ಮಾಡುವುದೆಂದರೆ ಅವನಿಗೆ ಸಮಯದ ಮಹತ್ವ ಮತ್ತು ಹಣದ ಮಹತ್ವ ಎರಡೂ ಗೊತ್ತಿದೆ. ಅದಕ್ಕೆ ಅವೆರಡಕ್ಕೂ ಅಪಾರ ಗೌರವ ಕೊಡುತ್ತಾನೆ. ವರ್ಕೌಟ್ ಮುಗಿಸಿಕೊಂಡು ಬಂದವನು ಫ್ರೆಶ್ ಆಗಿ ಹೋಗಿದ್ದು ತನ್ನ ತಾಯಿಯ ರೂಮಿಗೆ. ಅವರ ಆಶೀರ್ವಾದ ಪಡೆದ ಮೇಲೆ ಅವನ ದಿನ ಪ್ರಾರಂಭವಾಗುವುದು. ದೇವರನ್ನು ನಂಬದವನಿಗೆ ತನ್ನ ತಾಯಿಗಿಂತ ಮಿಗಿಲಾದ ದೇವರಿಲ್ಲ. ನಂತರ ಅವರಿಗೆ ಹಾಲು ಮತ್ತು ತನಗೆ ಬ್ಲಾಕ್ ಟೀ ತೆಗೆದುಕೊಂಡು ಹೋಗಿ ಅವರಿಗೆ ಹಾಲು ಕುಡಿಸಿ ತಾನು ಬ್ಲಾಕ್ ಟೀ ಕುಡಿದು ಅಡುಗೆಯವರು ತಯಾರಿಸಿದ ತಿಂಡಿ ತಿನ್ನಿಸಿ ಹೊರಬರುತ್ತಿದ್ದ. ತಾಯಿಯೊಟ್ಟಿಗೆ ಕಳೆಯುವ ಪ್ರತಿ ನಿಮಿಷ ಅವನೊಬ್ಬ ಮಗುವೇ. ನಂತರ ತಿಂಡಿ ತಿಂದು ಹೊರಟರೆ ಪುನಃ ಬರುವುದು ಮಧ್ಯಾಹ್ನ. ಎಂದಿನ ಗತ್ತಿನಲ್ಲಿ ತನ್ನ ಕೈ ಸರಿಪಡಿಸಿಕೊಂಡು ಸಿಂಹದ ಹೆಜ್ಜೆನ್ನಿಟ್ಟು ನಡೆಯುವವನ ಗಾಂಭೀರ್ಯಕ್ಕೆ ಸೋಲದವರಿಲ್ಲ. ಅವನ ಚೂಪು ನೋಟವನ್ನು ಎದುರಿಸಲು ಬಹುಶಃ ಎರಡು ಗುಂಡಿಗೆ ಇರಬೇಕು. ಎಷ್ಟೋ ಹುಡುಗಿಯರ ನಿದ್ರೆ ಕೆಡಿಸಿರುವ ಈ ಭೂಪ ನೋಡಲು ಮಾಸ್ ಹೀರೋ, ಆದರೆ ವಿಲನ್ ಲುಕ್ಕಿಗೇನೂ ಕಡಿಮೆ ಇಲ್ಲ. ಸರ್, ಮಧ್ಯಾಹ್ನ ಎರಡು ಗಂಟೆಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ತನ್ನ ಪಿ ಎ ಬಂದು ಅವನ ದಿನಚರಿಯನ್ನು ತಿಳಿಸಿದಳು. ಯಾರನ್ನು ಕೇಳಿ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿದೆ? You know, ನನಗೆ ಅವರ ಜೊತೆ ಯಾವುದೇ ಬಿಸಿನೆಸ್ ರಿಲೇಷನ್ಶಿಪ್ ಬೇಡ ಎಂದವನ ನೋಟಕ್ಕೆ ಬೆದರಿದವನು ತುಂಬ ಇಂಪಾರ್ಟೆಂಟ್, ನಿಮ್ಮನ್ನು ಮೀಟ್ ಮಾಡಲೇಬೇಕು ಅಂತ ಹೇಳಿದ್ದರು ಅವನೆಂದಾಗ ಕ್ಯಾನ್ಸಲ್ it right away ಎಂದನು ಮರು ಮಾತಿಗೆ ಅವಕಾಶ ನೀಡದೆ. ಅವನು ಹೊರಗಡೆ ಹೋದರೆ ಇನ್ನೇನು ಹಾಗೆಯೇ ಇಲ್ಲವೆಂಬಂತೆ ಕ್ಲೈಂಟ್ ಹಾಲ್ನಲ್ಲಿ ವ್ಯಸ್ತ. ಅವನ ಪ್ರತಿಯೊಂದು ಮಾತು ಆದೇಶ ಎದುರು ಇರುವವರು ಪಾಲಿಸಲೇಬೇಕೆಂಬ ಸ್ವಾರ್ಥ. ನಿಮಗೇನು ಸಮಸ್ಯೆ? ತನ್ನೆದುರು ಕುಳಿತಿರುವ ಪೇಷಂಟ್ ಬಳಿ ಕೇಳಿದಳು ನೇಸರ. ಅದ್ಯಾಕೋ ಎರಡು ದಿನಗಳಿಂದ ಹೃದಯ ನೋಯುತ್ತಿದೆ ಎಂದನು ಎದುರು ಕುಳಿತಿರುವ ವ್ಯಕ್ತಿ. ಮುಖಕ್ಕೆ ಮಾಸ್ಕ್ ಹಾಗೂ ಮಂಕಿ ಕ್ಯಾಪ್ ಧರಿಸಿದ್ದನವ. ಇದೇನ್ರಿ ಹೃದಯ ನೋವು ಅಂತೀರಾ?
ಇದ್ಯಾವ ಹೊಸ ನೋವು? ಓ, ಎದೆ ನೋವಾ ಎಂದು ತನ್ನ ಸ್ಟೆಥೋಸ್ಕೋಪನ್ನು ಕಿವಿಯೊಳಗೆ ಹಾಕಿಕೊಳ್ಳುತ್ತಾ ಕೇಳಿದಳು. ಇಲ್ಲ ಮೇಡಮ್, ಅದು ಎದೆ ನೋವಲ್ಲ, ಹೃದಯದ ನೋವು ಎಂದು ತನ್ನೆದೆ ಮೇಲೆ ಕೈ ಇರಿಸಿದನು. ಆಗ ಇದೊಂದೇ ಒಂದು ಸಣ್ಣ ಸೂಜಿ ಚುಚ್ಚುತ್ತೇನೆ, ನಿಮ್ಮ ಎದೆ ನೋವು ಸಾರಿ ಹೃದಯ ನೋವು ತಟ್ ಅಂತ ಮಾಯ ಆಗುತ್ತೆ ಎಂದು ದೊಡ್ಡ ಸೂಜಿ ಒಂದನ್ನು ಕೈಯಲ್ಲಿ ಹಿಡಿದಳು. ಮೇಡಮ್, ಮದ್ದು ಮಾತ್ರ ಇದ್ದರೆ ಕೊಡಿ, ಈ ಸೂಜಿಯೆಲ್ಲ ಯಾಕೆ ಎಂದವನು ಮಾತುಗಳು ತೊದಲಿದವು. ಅರೆ, ನಿಮಗಿರುವುದು ಸಾಮಾನ್ಯ ನೋವು ಅಲ್ಲ ಸರ್, ಹೃದಯ ನೋವು, ಇಂಜೆಕ್ಷನ್ ಕೊಡಲೇಬೇಕು, ಬೇರೆ ಆಪ್ಷನ್ ಇಲ್ಲ ಎಂದಳು ಮುಖವನ್ನು ಸಣ್ಣಗೆ ಮಾಡಿ. ಲೇ ರಾಕ್ಷಸಿ, ಡಾಕ್ಟರ್ ಓದಿದೆಯಲ್ಲ, ಹೃದಯ ನೋವು ಎಲ್ಲಿಂದ ಬರುತ್ತೆ ಅನ್ನೋ ಕಾಮನ್ ಸೆನ್ಸ್ ಬೇಡವಾ? ತನ್ನ ಮಾಸ್ಕ್ ಹಾಗೂ ಟೋಪಿ ಕಳಚಿ ರೇಗಿದನು ಆಕಾಶ್. ಹುಡುಗಿಯರ ಹಾರ್ಟಿಗೆ ಬಾಣ ಬಿಡುವವನಿಗೆ ಸಣ್ಣ ಸೂಜಿ ಎಂದರೆ ಹೆದರಿಕೆ. ಅವನ ಪೆಚ್ಚಾದ ಮುಖ ಕಂಡು ಜೋರಾಗಿ ನಗಲು ಶುರು ಮಾಡಿದಳು ನೇಸರ. ರಾತ್ರಿ ಎಮರ್ಜೆನ್ಸಿ ಕೇಸ್ ಅಟೆಂಡ್ ಮಾಡಲು ಬಂದವಳು ಇನ್ನೂ ಮನೆಗೆ ಹೋಗಿರಲಿಲ್ಲ. ಕೆಲಸಕ್ಕೆ ಹೋಗುವ ಮೊದಲು ಡಾಕ್ಟರ್ ಅಮ್ಮನಿಗೆ ಸ್ವಲ್ಪ ಚೇಷ್ಟೆ ಮಾಡಿ ಹೋಗಲು ಬಂದಿದ್ದ ಆಕಾಶ್ ಸರಿಯಾಗಿ ಪೆಟ್ಟು ತಿಂದಾಗಿತ್ತು. ಆಕಾಶ್, ನಿನ್ನ ಸಣ್ಣ ಉಸಿರಾಟದಿಂದಲೇ ನಿನ್ನ ಇರುವಿಕೆಯನ್ನು ಗಮನಿಸುವ ಶಕ್ತಿ ನನಗಿದೆ. ನನ್ನ ಬಳಿಯೇ ಆಡ್ತೀಯೇನೋ ಇಡಿಯಟ್ ಎಂದಳು ಕಣ್ಣು ಒಡೆದು. ಏನೋ ಸಣ್ಣದಾಗಿ ಚಮ್ಮ ಕೊಟ್ಟು ಹೋಗೋಣ ಅಂತ ಬಂದೆ, ಆದರೆ ನೀನು ನನಗೆ ನೀರು ಕುಡಿಸಿಬಿಟ್ಟೆ ಎಂದವನು, ನೀನು ಇನ್ನು ಪುಟ್ಟ ಮಕ್ಕಳ ವರಸೆ ಬಿಟ್ಟಿಲ್ಲ, ನನ್ನ ಹತ್ತಿರ ಇವೆಲ್ಲ ನಡೆಯೋಲ್ಲ, ನಾನು ಮನೆಗೆ ಹೋಗ್ತಾ ಇದ್ದೀನಿ, ತಾವಿನ್ನು ಹೊರಡಿ ಎಂದು ತನ್ನ ಬ್ಯಾಗ್ ಹಿಡಿದು ಮೇಲೆದ್ದಳು. ಎಸ್ ಮಿಸ್ ಎಂದವ ಅವಳು ಹೋಗುವವರೆಗೂ ಅಲ್ಲೇ ನಿಂತು ನಂತರ ಅವನ ಕೆಲಸದ ಕಡೆಗೆ ಮುಖ ಮಾಡಿದನು. Good morning sir. ಅಂದಿನ ಮೊದಲ ಕ್ಲಾಸಿನ ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಇನ್ನು ಸಂಗೀತದೊಳಗೆ ಮುಳುಗಿದ್ದರೆ ಬೇರೆ ಏನೂ ಬೇಕಾಗುವುದಿಲ್ಲ. ಅಮ್ಮ, ತಿಂಡಿ ಏನು ಮಾಡಿದ್ದೀಯಾ ಎನ್ನುತ್ತಾ ಮನೆಯೊಳಗೆ ಬಂದಳು ನೇಸರ. ಅಲ್ಲ ಕಣೆ, ಈ ಚಿಕ್ಕ ಹುಡುಗನನ್ನು ಎಷ್ಟು ಗೋಳು ಹುಯ್ದುಕೊಳ್ಳುತ್ತೀಯೆ ಎಂದರು ಇಂಚರ. ಯಾವ ಚಿಕ್ಕ ಹುಡುಗ ಅಮ್ಮ, ನಮ್ಮ ಮನೆಯಲ್ಲಿ ಅಂತಹ ಚಿಕ್ಕವರು ಯಾರೂ ಇಲ್ಲವಲ್ಲ ಎಂದಳು. ನಿನ್ನದು ಅತಿ ಆಯಿತು ನೇಸರ, ನಾನು ಹೇಳುತ್ತಿರುವುದು ಆಕಾಶ್ ಬಗ್ಗೆ ಅಂತ ನಿನಗೂ ಗೊತ್ತು ಎಂದನು. ಅವನು ಹೇಗಮ್ಮ ಚಿಕ್ಕ ಹುಡುಗ ಆಗುತ್ತಾನೆ, ನನಗಿಂತ ಒಂದು ವರ್ಷ ದೊಡ್ಡವನು ಎಂದಳು. ಆದರೂ ನಿನ್ನ ಕಿತಾಪತಿ ಜಾಸ್ತಿ ಆಯಿತು, ಅವನಾಗಿರುವುದರಿಂದ ನಿನ್ನನ್ನು ಸಹಿಸಿಕೊಂಡು ಹೋಗ್ತಿದ್ದಾನೆ ಎಂದರು. ನಿನಗೇನಮ್ಮ ಗೊತ್ತು ಅವನ ಬಗ್ಗೆ, ನನಗಿಂತ ನೂರು ಪಟ್ಟು ತರಲೆ ಅವನು, ನಿನ್ನ ಮುಂದೆ ಮಾತ್ರ ಪಾಪದವನ ರೀತಿ ಪೋಸ್ ಕೊಡ್ತಾನೆ ಎಂದಳು. ನಿನಗೆ ಹೇಳಿ ಪ್ರಯೋಜನ ಇಲ್ಲ ಕಣೆ, ಈಗಲೇ ಒಳ್ಳೆ ಪ್ರೈಮರಿ ಮಕ್ಕಳ ರೀತಿ ಆಡ್ತೀರಾ, ಇನ್ನು ಮದುವೆಯಾಗಿ ಮಕ್ಕಳಾದರೆ ನಿಮ್ಮ ಜಗಳ ಬಿಡಿಸಲು ನಿಮ್ಮ ಮಕ್ಕಳು ಬರಬೇಕು, ಹೋಗಿ ಸ್ನಾನ ಮುಗಿಸಿ ಬಾ ಎಂದು ಹಣೆ ಬಡಿದುಕೊಂಡರು. ತನ್ನ ರೂಮನ್ನು ಸೇರಿದವಳೆ ಆಕಾಶ್ಗೊಂದು ಕರೆ ಮಾಡಿದಳು. ಒಂದೇ ರಿಂಗಿಗೆ ಕರೆ ಸ್ವೀಕರಿಸಿದನು. ಏಳೆ ಬಜಾರಿ, ಈಗಷ್ಟೇ ಮಾತನಾಡಿಸಿಕೊಂಡು ಹೋದೆ, ಅಷ್ಟು ಬೇಗ ನನ್ನ ನೆನಪಾಯಿತಾ ಎಂದನು. ನೀನೀಗ ಫ್ರೀ ತಾನೆ ಎಂದು ಕೇಳಿದಳು. ಈಗಷ್ಟೇ ಒಂದು ಕ್ಲಾಸ್ ಮುಗಿಸಿ ಬಂದೆ, ಇನ್ನೂ ಒಂದು ಗಂಟೆ ಫುಲ್ ಫ್ರೀ ಎಂದನು. ಒನ್ ಅವರ್ ಅಲ್ವಾ, ಸಾಕು ಬಿಡು ಎಂದವಳ ಮಾತಿಗೆ ಗಾಬರಿ ಬಿದ್ದವ, ಏನು ಒಂದು ಗಂಟೆ ಕೊರೀತೀಯಾ, ಆಮೇಲೆ ಕಿವಿಲಿ ರಕ್ತ ಬಂದರೆ ನೀನೇ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು ಎಂದು ಬಾಯಿ ಮಾತಿಗೆ ಹೇಳಿದವನು ಜೀವನ ಪೂರ್ತಿ ಅವಳ ಮಾತುಗಳಿಗೆ ಕಿವಿಯಾಗಿರಲು ಸಿದ್ಧ.
ಅದೇನು ಗೊತ್ತಾ ಎಂದವಳು ತನ್ನ ಮಾತು ಪ್ರಾರಂಭ ಮಾಡುವ ಮೊದಲೇ ಗೊತ್ತಿಲ್ಲ, ಹೇಳಿದರೆ ಕೇಳುತ್ತೇನೆ ಎಂದನು ತುಂಟ. ಏ ಸುಮ್ಮನೆ ಕೇಳು, ಈಗಷ್ಟೇ ಅಮ್ಮ ಹೇಳಿದರು ನಿಮ್ಮಿಬ್ಬರ ಮದುವೆಯಾಗಿ ಮಕ್ಕಳಾದರೆ ಆ ಮಕ್ಕಳೇ ನಮ್ಮ ಜಗಳ ಬಿಡಿಸಲು ಬರುತ್ತಾರಂತೆ, ಹಾಗೆ ಇಮ್ಯಾಜಿನ್ ಮಾಡಿಕೊಂಡು ನೋಡು ಎಂದಳು. ಇಬ್ಬರು ಇಮ್ಯಾಜಿನೇಷನ್ ಒಳಗೆ ಕಳೆದು ಹೋದರು. ನನ್ನ ಕೈಯಲ್ಲಿ ನಿನ್ನ ಮಕ್ಕಳನ್ನು ಸುಧಾರಿಸಲು ಆಗುವುದಿಲ್ಲ ಕಣೋ. ಒಂದಕ್ಕೂ ನನ್ನ ಬುದ್ಧಿ ಬಂದಿಲ್ಲ, ಎರಡು ನಿನ್ನಂಥ ಕಪಿಗಳು ದೂರು ಒತ್ತು ತಂದ ಮಡದಿ. ಏನು ನನಗೊಬ್ಬನಿಗೆ ಕಪಿ ಬುದ್ಧಿ ಇರುವುದಾ? ನೀನು ಭಾರಿ ಶಿಸ್ತನ್ನು ಮೈಗೂಡಿಸಿಕೊಂಡಿದ್ದೀಯ ನೋಡು. ಪಾಪ ಮಕ್ಕಳು ಚೇಷ್ಟೆ ಮಾಡದೆ ನಾವು ಮಾಡಲು ಆಗುತ್ತದಾ ಎಂದವನ ಮಾತಿಗೆ ಅವನನ್ನು ಸುಟ್ಟು ಬಿಡುವಂತೆ ನೋಡಿದಳು. ಈ ರೀತಿ ನೋಡಿದರೆ ನಾನು ಭಯಪಡಬೇಕಾ? ಮೊಂಡು ಧೈರ್ಯ ಮಾಡಿ ನುಡಿದವನ ನಡೆಗೆ ದಿಂಬೊಂದನ್ನು ತೂರಿ ಹಾಕಿದಳು. ಅಯ್ಯೋ ರಾಕ್ಷಸಿ, ದಿಂಬಲೆ ಹೊಡೆದು ಸಾಯಿಸಿ ಬಿಡುತ್ತೀಯಾ ಎಂದು ಮತ್ತೆ ಅವಳತ್ತ ದಿಂಬನ್ನು ಬಿಸಾಡಿದನು. ಹೀಗೆ ಇಬ್ಬರ ದಿಂಬಿನ ಜಗಳ ಮುಂದುವರಿಯಿತು. ಮಮ್ಮಿ ಡ್ಯಾಡಿ ಸ್ಟಾಪ್ ಫೈಟಿಂಗ್, ಇಷ್ಟು ದೊಡ್ಡವರಾದರೂ ಚಿಕ್ಕ ಮಕ್ಕಳಂತೆ ಜಗಳ ಆಡ್ತೀರಲ್ಲ, what wrong with you both? ಪುಟ್ಟ ಪುಟ್ಟ ಮಕ್ಕಳು ತೊದಲು ನುಡಿಯುತ್ತಾ ತಮ್ಮ ತಂದೆ ತಾಯಿಯರನ್ನು ತರಾಟೆಗೆ ತೆಗೆದುಕೊಂಡರು. ಸಾರಿ ಎಂದು ಇಬ್ಬರು ಮುಖ ಸಣ್ಣಗೆ ಮಾಡಿ ಮಕ್ಕಳೆದುರು ಕಿವಿ ಹಿಡಿದು ನಿಂತರು. ನಮ್ಮ ಹತ್ತಿರ ಸಾರಿ ಕೇಳುವುದಲ್ಲ, ಒಬ್ಬರನ್ನೊಬ್ಬರು ಸಾರಿ ಕೇಳಿ ಎಂದಾಗ ಇಬ್ಬರು ಸಾರಿ ಕೇಳಿ ಮುಖ ತಿರುವಿದರು. ಹಹಾ, ಇಮ್ಯಾಜಿನೇಷನ್ ವರ್ಲ್ಡಿಂದ ಹೊರಬಂದವರು ಜೋರಾಗಿ ನಗಲು ಶುರು ಮಾಡಿದರು. ಮಕ್ಕಳ ಎದುರು ಜಗಳ ಬೇಡ ಕಣೋ ಎಂದ ನೇಸರ ಮಾತಿಗೆ ಮಕ್ಕಳಲ್ಲ ಕಣೆ, ನಮಗೆ ಮೊಮ್ಮಕ್ಕಳು ಮರಿ ಮಕ್ಕಳಾದರೂ ನಾವು ಹೀಗೆ ಇರಬೇಕು ಎಂದನು. ನಂತರ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಸರಿ ನನಗೆ ಕ್ಲಾಸ್ ಇದೆ, ನೀನು ರಾತ್ರಿ ನಿದ್ದೆ ಮಾಡಿಲ್ಲ, ಟೇಕ್ ರೆಸ್ಟ್, ಲವ್ you ಎಂದವ ತನ್ನ ಕ್ಲಾಸಿಗೆ ಹೋದರೆ ತಿಂಡಿ ತಿಂದವಳು ಆಯಾಸದ ಕಾರಣ ಕಣ್ಮುಚ್ಚಿ ಮಲಗಿದಳು. ಅಂದು ಆಸ್ಪತ್ರೆಗೆ ಹೋಗುವ ಗಡಿಬಿಡಿಯಲ್ಲಿದ್ದಳು ನೇಸರ. ಆಕಾಶ್ ಬರುವ ಮೊದಲೇ ಅವಳು ತಿಂಡಿಯನ್ನು ಕೂಡ ತಿನ್ನದೆ ಹೊರಟಳು. ಅದ್ಯಾವ ಯೋಚನೆಯಲ್ಲಿ ಗಾಡಿ ಓಡಿಸುತ್ತಿದ್ದಳೋ ಏನೋ, ಅಕಸ್ಮಾತಾಗಿ ಅಡ್ಡ ಬಂದ ಕಾರು ಒಂದಕ್ಕೆ ಗುದ್ದಿ ಕೆಳಗೆ ಬಿದ್ದು ಬಿಟ್ಟಳು. ಅದೃಷ್ಟವಶಾತ್ ಹೆಚ್ಚು ಪೆಟ್ಟೇನೂ ಆಗಿರಲಿಲ್ಲ ಎಂದು ನೋಡಿಕೊಳ್ಳದೆ ಆಸ್ಪತ್ರೆಗೆ ಹೋಗುವ ಧಾವಂತದಲ್ಲಿದ್ದಳು. ಅಂದು ಒಂದು ಇಂಪಾರ್ಟೆಂಟ್ ಕೇಸ್ ಹ್ಯಾಂಡಲ್ ಮಾಡುವುದಿತ್ತು. ಮೇಲೆದ್ದವಳು ತನ್ನ ಸ್ಕೂಟರನ್ನು ಮೇಲೆತ್ತಲು ಪ್ರಯತ್ನಿಸುತ್ತಿರುವಾಗ ಅವಳ ರಟ್ಟೆಯನ್ನು ಗಟ್ಟಿಯಾಗಿ ಹಿಡಿದು, ಕಣ್ಣನ್ನೇನು ನೆತ್ತಿಯ ಮೇಲೆ ಇಟ್ಟುಕೊಂಡು ಗಾಡಿ ಓಡಿಸುತ್ತೀಯಾ, ಎದುರು ಬರುತ್ತಿರುವ ಗಾಡಿಗಳ ಕಡೆ ನೋಡುವುದಕ್ಕೇನು ಎಂದು ಗಡುಸು ಧ್ವನಿಯಲ್ಲಿ ಜೋರು ಮಾಡಿದನು ಆದಿತ್ಯ. ಹೆದರಿದಳಾದರೂ ಧೈರ್ಯವಾಗಿ ಇರುವಂತೆ ನಟಿಸುತ್ತಿದ್ದಳು. ಅಯ್ಯೋ, ಕಿವಿ ಕೂಡ ಕೇಳುವುದಿಲ್ಲವಾ ಹೇಗೆ? ಮತ್ತೊಮ್ಮೆ ಕೇಳಿದವನ ಕೈ ಅವಳ ತೋಳನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದಿದ್ದ. ಅವಳು ಕೈ ನೋವಿಗೆ ಮುಖ ಕಿವುಚಿ ತನ್ನ ಕೈ ನೋಯುತ್ತಿದೆ ಬಿಡ್ರಿ ಕೈನ ಎಂದು ತನ್ನ ಕೈ ಕೊಸರಿಸಿಕೊಂಡಳು. ಆದರೆ ಅವನ ಬಲಿಷ್ಠ ಬಾಹುಗಳಿಂದ ತಪ್ಪಿಸಿಕೊಳ್ಳುವುದು ಸುಲಭವಲ್ಲ. ದಂಡಿಸಿದ ಕಬ್ಬಿಣದ ಕಾಯ ಅವನದು. ಕೈಯೆಲ್ಲ ಹಿಡಿದು ಮಾತನಾಡಬೇಡಿ ಬಿಡ್ರಿ ಕೈ ಎಂದಾಗ ಅವನ ಹಿಡಿತ ಸಡಿಲವಾಯಿತು. ತಕ್ಷಣ ಕೈ ಬಿಡಿಸಿಕೊಂಡು, ಏನು ನನ್ನೊಬ್ಬಳದೇನ ತಪ್ಪು ಎನ್ನುವ ರೀತಿ ಮಾತನಾಡುತ್ತಿದ್ದೀರಲ್ಲ. ಅಲ್ಲ, ನಿಮ್ಮ ಕಣ್ಣು ಕಿವಿ ಮೂಗು ಬಾಯಿ ಎಲ್ಲ ನೆಟ್ಟಗಿದೆ ತಾನೆ? ನಿಮಗೆ ಸರಿಯಾಗಿ ನೋಡಿಕೊಂಡು ಓಡಿಸಲು ಏನು ದೊಡ್ಡ ರೋಗ ಅಂತ ಅವನಿಗೆ ಜೋರು ಮಾಡಿದಳು. ಯು ಎದುರಿಗೆ ಕಾರು ಬರುವಾಗ ಸೈಡಿಗೆ ಹೋಗಬೇಕು ಎನ್ನುವ ಕಾಮನ್ ಸೆನ್ಸ್ ಇಲ್ಲವ ನಿನಗೆ ಎಂದವನಿಗೆ ಏನು ನಿನ್ನ ಬಳಿ ದೊಡ್ಡ ಕಾರ್ ಇದೆ ಅಂತ ಜಂಬ ತೋರಿಸ್ತೀಯಾ? ನಿನ್ನ ಬಳಿ ಕಾರಿದ್ದರೆ ನನ್ನ ಹತ್ತಿರ ಸ್ಕೂಟಿ ಇದೆ, ಅದ್ಯಾಕೆ ಯಾವಾಗಲೂ ಚಿಕ್ಕ ಗಾಡಿಗಳೇ ಸರಿದು ಹೋಗಬೇಕಾ ಎಂದು ಅವನಿಗೆ ಜೋರು ಮಾಡಿದಳು. ಚೋಟ್ ಮೆಣಸಿನಕಾಯಿ. ಅವಳ ತಪ್ಪಿದ್ದು ಒಪ್ಪಿಕೊಳ್ಳದೆ ಅಲ್ಲಿಂದ ಹೊರಟರೆ ಸಾಕಿತ್ತು. ಎಲ್ಲ ನಿನ್ನ ಏನೋ ನನ್ನ ತಪ್ಪು ಎನ್ನುವಂತೆ ಮಾತಾಡ್ತಿದ್ದೀಯಲ್ಲ, have you lost your mind ಎಂದವನಿಗೆ ಕೋಪ ನೆತ್ತಿಗೇರಿತ್ತು. ಅಲ್ಲೇನೋ ಅವಾಂತರ ಆಗುವ ಮೊದಲು ಜನರೆಲ್ಲ ಬಂದು ಇಬ್ಬರನ್ನು ಕಳುಹಿಸಿದರು. ಅವನ ಹುರಿ ನೋಟ ಇವಳ ಮೇಲಿದ್ದರೆ ಅವಳ ಅಣುಕು ನೋಟ ಅವನೆಡೆಗೆ. ಮೂತಿ ತಿರುವಿದಳು. ಸ್ಕೂಟಿ ಹತ್ತಿ ಹೊರಟು ಬಿಟ್ಟಳು. ಈಡಿಯಟ್ ಎಂದು ಸಿರಿದವ ತನ್ನ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೋದನು. ಸಾರಿ ಸಿಸ್ಟರ್, ತಡ ಆಗಿ ಹೋಯಿತು ಎಂದು ಗಡಿಬಿಡಿಯಲ್ಲೇ ಬಂದಳು Nesara. It's okay doctor, accident case ಬಂದಿದೆ, ಆಪರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡಿದ್ದೇವೆ, ನೀವು ಹೋಗಿ ನೋಡಿ, Doctor Pramila is handling this case ಎಂದಾಗ ಸಮಾಧಾನದ ನಿಟ್ಟುಸಿರು ಹೊರದಬ್ಬಿದಳು. ಡಾಕ್ಟರ್, ನಿಮ್ಮ ಬಟ್ಟೆಯೆಲ್ಲ ಮಣ್ಣಾಗಿದೆ, are you all right ಎಂದು ಕಾಳಜಿಯಿಂದ ಕೇಳಿದಾಗ ಅದೇನೂ ಇಲ್ಲ ಬಿಡಿ ಎಂದವಳ ಮುಖ ಅವನನ್ನು ನೆನೆದು ಕೋಪಕ್ಕೆ ಕೆಂಪಾಯಿತು. I am fine sister, nothing to worry ಅವರಿಗೆ ಎಂದಳು. ಆಪರೇಷನ್ ಥಿಯೇಟರ್ಗೆ ಹೋದಳು. ಡ್ಯಾಮಿಟ್, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಲು ಅವರಿಗೆ ಆಗಲಿಲ್ಲವಾ? ತನ್ನ ಚೇರ್ ಮೇಲೆ ಕುಳಿತವ ತನ್ನ ಪಿ ಎಗೆ ಜೋರು ಮಾಡಿದ. ಮೊದಲೇ ಅವನ ಕೋಪ ಮಿತಿ ಮೀರಿತು. ಆಗ ಆ ಕೋಪಕ್ಕೆ ಮತ್ತಷ್ಟು ತುಪ್ಪ ಸುರಿದಂತಾಗಿತ್ತು. ಅವರಿಗೆ ಲೇಟಾಯಿತು ಅಂತ ಹೊರಟರು ಸರ್, ಮತ್ತೆ ಮುಂದಿನ ವಾರ ಬರುತ್ತಾರೆ ಅಂತೆ ಎಂದಳು ರೀಟಾ, ಆದಿತ್ಯನ ಪ್ರಿಯೆ. ಎಲ್ಲ ಆ ಈಡಿಯಟಿಂದ ಆಗಿದ್ದು, ಅವಳು ನೆಟ್ಟಿಗೆ ಗಾಡಿ ಓಡಿಸಿದರೆ ಇಂದು ಹೀಗೆ ಆಗುತ್ತಿರಲಿಲ್ಲ ಎಂದವ ಟೇಬಲ್ಗೆ ತನ್ನ ಕೈ ಗುದ್ದಿದನು. ಮೊದಲೇ ರೀಟಾಗೆ ಅವನನ್ನು ಕಂಡರೆ ಭಯ, ಇನ್ನು ಈ ರೀತಿ ಅವನನ್ನು ಕಂಡರೆ ಅವಳ ಕೈಕಾಲುಗಳು ಆಡುವುದಿಲ್ಲ. ಸರ್ ಪ್ಲೀಸ್ ಕಾಮ್ ಡೌನ್ ಎಂದವಳ ಎದುರು ನೀರಿನ ಲೋಟ ಹಿಡಿದಾಗ ಜಸ್ಟ್ ಗೆಟ್ ಔಟ್ ಎಂದನು. ಅವನು ಯಾವಾಗ ಹೇಗಿರುತ್ತಾನೆ ಎಂದು ಊಹಿಸುವುದೇ ಕಷ್ಟ. ಅವಳು ಸುಮ್ಮನೆ ಹೊರಟು ಬಿಟ್ಟಳು. ಛೆ, ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅವಳಿಂದ ಪೋಸ್ಟ್ಪೋನ್ ಆಯಿತು. ಟೈಮ್ ವೇಸ್ಟ್ ಆಗಿದ್ದರ ಜೊತೆಗೆ ಕೆಲಸವೂ ಆಗಲಿಲ್ಲ ಎಂದುಕೊಂಡವ ಬೇರೆ ಕೆಲಸದಲ್ಲಿ ಮಗ್ನ. ಮಧ್ಯಾಹ್ನ ಆಗುತ್ತಿದ್ದಂತೆ ಮನೆಗೆ ಹೋದನವ ತನ್ನಮ್ಮನಿಗೆ ಊಟ ಮಾಡಿಸಿ ಮತ್ತೆ ಆಫೀಸಿಗೆ ಬಂದನು. ತನ್ನ ತಾಯಿಯನ್ನು ಕಂಡ ಮೇಲೆ ಕೋಪ ಕಡಿಮೆಯಾಗಿ ಮನಸ್ಸು ಸ್ವಲ್ಪ ಹಗುರವಾಯಿತು. ಅಲ್ಲ, ಕಣ್ಣನ್ನೇನು ನೆತ್ತಿಯ ಮೇಲೆ ಇಟ್ಟುಕೊಂಡು ಗಾಡಿ ಓಡಿಸುತ್ತೀಯಾ ಅಂತ ನನಗೆ ಬೈತಾನೆ, ನನ್ನನ್ನೇ ಈಡಿಯಟ್ ಅಂತ ಗೊತ್ತಾ? ಅವನೇ ಸ್ಟುಪಿಡ್ ಈಡಿಯಟ್ ಎಲ್ಲ. ನನಗೇನೋ ಎಮರ್ಜೆನ್ಸಿ ಅಂತ ಗಾಡಿ ಓಡಿಸುವಾಗ ಸ್ವಲ್ಪ ಮೈಮರೆತೆ, ಆದರೆ ಅವನು ಭಾರಿ ಮಾತಾಡ್ತಾನಲ್ಲ. ಅವನ ಕಣ್ಣೇನು ಗೋಲಿ ಆಡಲು ಹೋಗಿತ್ತಾ? ನನ್ನ ಇಡೀ ದಿನದ ಮೂಡ್ ಹಾಳು ಮಾಡಿಬಿಟ್ಟ ಎಂದು ಮನಸ್ಸಿನ ಕೋಪವನ್ನೆಲ್ಲ ಆಕಾಶ್ ಎದುರು ಬಂದು ಹೇಳುತ್ತಿದ್ದಳು ನೇಸರ. ಅವಳ ನಾನ್ ಸ್ಟಾಪ್ ಮಾತುಗಳಿಗೆ ಅವನ ಕಿವಿಗಳೇ ಬಲಿಪಶು. ಸಾಕು ಬಿಡೆ, ಅವರು ಬೈದಿದ್ದರಲ್ಲಿ ತಪ್ಪೇನಿತ್ತು? ಗಾಡಿ ಓಡಿಸುವಾಗ ಸೆಲ್ಫ್ ಕಂಟ್ರೋಲ್ ಇರಬೇಕು, ಇಲ್ಲ ಅಂದರೆ ಈ ರೀತಿ ಅನಾಹುತ ಆಗುತ್ತೆ. ಏನೂ ಆಗಿಲ್ಲ ಓಕೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ಕೈಯೋ ಕಾಲೋ ಮುರಿದುಕೊಂಡು ಮೂಲೆ ಸೇರುತ್ತಿತ್ತು ಎಂದವನಿಗೂ ಅವಳಿಗೆ ಏನಾದರೂ ಆಗಿದ್ದರೆ ಎಂಬ ಭಯದ ಜೊತೆ ಅವಳ ಬೇಜವಾಬ್ದಾರಿತನಕ್ಕೆ ಸ್ವಲ್ಪ ಕೋಪ. ಅವಳೇನು ಮಾತನಾಡಲಿಲ್ಲ.
ನಿನ್ನ ನೆಗ್ಲಿಜೆನ್ಸಿಯಿಂದ ನಿನಗೂ ತೊಂದರೆ, ನಿನ್ನ ಎದುರಿರುವವರಿಗೂ ತೊಂದರೆ ಎಂದಾಗ ತನ್ನ ತಪ್ಪಿನ ಅರಿವಾಯಿತು ಹುಡುಗಿಗೆ. ಸಾರಿ ತಲೆ ತಗ್ಗಿಸಿ ನುಡಿದಳು. ಅವಳ ಮುಖ ಬಾಡಿತು. ನಿನ್ನ ಕೈಕಾಲು ಮುರಿದಿದ್ದರೆ, ನಿನ್ನನ್ನು ಮೂಲೆಗೆ ಕೂತಿದ್ದರೆ ಯಾವುದಾದರೂ ಒಳ್ಳೆಯ ಲಕ್ಷಣವಾಗಿರುವ ಹುಡುಗಿಯನ್ನು ಮದುವೆ ಆಗುತ್ತಿದ್ದೆ. ಹಾಗೆ ಮಾತು ಕಡಿಮೆ ಆಡುವ ಹುಡುಗಿ ಎಂದನು ರೇಗಿಸುವ ಧಾಟಿಯಲ್ಲಿ. ಅವಳು ಮಂಕಾಗಿರುವುದನ್ನು ನೋಡಲಾಗದೆ ಅವಳನ್ನು ನಗಿಸುವ ಪ್ರಯತ್ನ. ನಿನ್ನ ಮೂತಿಗೆ ನಾನೇ ಹೆಚ್ಚು, ಅದರಲ್ಲಿ ಚೆನ್ನಾಗಿರುವ ಹುಡುಗಿ ಬೇಕಂತೆ. ಮತ್ತೆ ನಿನ್ನ ಬಾಯೇನು ಕಡಿಮೆ ಇದೆಯಾ ಕಡಿಮೆ ಮಾತನಾಡುವ ಹುಡುಗಿ ಸಿಗುವುದಕ್ಕೆ? ಒಂದು ವೇಳೆ ಸಿಕ್ಕರೂ ನಿನ್ನ ಬಾಯಿಗೆ ಹೆದರಿ ಫಸ್ಟ್ ನೈಟ್ ದಿನವೇ ಓಡಿಬಿಡುತ್ತಾಳೆ ಎಂದಳು. ತನ್ನ ಫಾರ್ಮಿಗೆ ಬಂದಾಗಿತ್ತು. ಅಂತೂ ರೌಡಿ ಬೇಬಿ ಫಾರ್ಮಿಗೆ ಬಂದಾಯಿತು ಎಂದು ನಕ್ಕವನ ಜೊತೆಗೆ ನಗು ಸೇರಿಸಿದವಳು ಅವನ ಎದೆಗೊರಗಿದಳು. ಸರಿ ಬಾ, ಪಾನಿಪುರಿ ತಿಂದು ಮನೆಗೆ ಹೋಗೋಣ ಎಂದು ಅವಸರಿಸಿದಳು. ಪಾನಿಪುರಿ ಅಲ್ಲ ಕಣೆ, ನೀನು ಡಾಕ್ಟರ್, ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು ಅಂತ ಒಬ್ಬರಿಗೆ ಹೇಳುವವಳಾಗಿ ನೀನು ಪಾನಿಪುರಿ ತಿನ್ನಲು ಕರೆದುಕೊಂಡು ಹೋಗುತ್ತಿದ್ದೀಯಲ್ಲ ಉಬ್ಬೇರಿಸಿ ಕೇಳಿದನು ಆಕಾಶ್. ಆಗಾಗ ನಾವೇ ಹಾಕಿಕೊಂಡ ರೂಲ್ಸ್ ಬ್ರೇಕ್ ಮಾಡಬೇಕು ಕಣೋ, ಒಂಥರ ಚೀಟ್ ಡೇ ಅಂತ ಅಂದುಕೋ ಎಂದು ಕಣ್ಣು ಹೊಡೆದಳು. ಈ ವಾರದಲ್ಲಿ ಮೂರನೇ ಚೀಟ್ ಡೇ ಇದು ಎಂದವನ ಮಾತು ಕಿವಿಗೆ ತಲುಪಲೇ ಇಲ್ಲವೆಂಬಂತೆ ಸ್ಕೂಟಿ ಹತ್ತಿ ಕುಳಿತಳು. ತಲೆ ಚಚ್ಚಿಕೊಂಡು ಅವಳ ಹಿಂದೆ ಬಂದ ಕುಳಿತನು. ಈ ಮುದ್ದಾದ ಜೋಡಿಯನ್ನು ಹೊತ್ತ ಗಾಡಿ ರಸ್ತೆಯಿಂದ ಮರೆಯಾಯಿತು. ಅಂದು ಆಫೀಸಿನಿಂದ ಅವಸರದಲ್ಲಿ ಹೊರಟನು ಆದಿತ್ಯ. ತನ್ನ ತಾಯಿಯ ಆರೋಗ್ಯ ಸ್ಥಿತಿ ಏರುಪೇರಾಗಿದೆ ಎಂದು ಫೋನ್ ಮಾಡಿ ಹೇಳಿದ್ದ ತಡ. ಹೊರಟು ಹೊರಟು ನಿಂತು ಬಿಟ್ಟನು ಆದಿತ್ಯ. ಮೊದಲ ಬಾರಿಗೆ ಕಾರು ಓಡಿಸಲು ಆಗದಷ್ಟು ಕೈ ನಡುಗುತ್ತಿದ್ದವು. ಅವನಿಗೆ ಕಾರು ಓಡಿಸಲು ಇಷ್ಟ. ಅದೇ ಕಾರಣಕ್ಕೆ ಯಾವುದೇ ಡ್ರೈವರನ್ನು ನೇಮಿಸಿರಲಿಲ್ಲ. ರಸ್ತೆಯ ಮೇಲೆ ಪ್ರಜ್ಞೆ ಇಲ್ಲದೆ ಓಡಿಸುತ್ತಿದ್ದನವ. ಕೈಗಳು ಬೆವರಲು ಶುರು ಮಾಡಿದವು. ಶರವೇಗದಲ್ಲಿ ಹೊರಟ ಕಾರು ಅರ್ಧ ಗಂಟೆಯಲ್ಲಿ ಮನೆ ಮುಂದೆ ಇತ್ತು. ನರ್ಸ್, ಏನಾಯಿತು ಅಮ್ಮನಿಗೆ ಎಂದು ಜೋರಾಗಿ ಕೂಗುತ್ತಾ ಓಡಿ ಬಂದವ ಎದುರುಸಿರು ಬಿಡುತ್ತಾ ಇದ್ದ. ಸರ್, ಬಿ ಪಿ ವೇರಿಯೇಷನ್ ಆಗಿದೆ, ಅದಕ್ಕೆ ಸ್ವಲ್ಪ ತೊಂದರೆ ಆಯಿತು. ತುಂಬ ಹೆದರಿದ್ದರವರು. ನಿಮ್ಮನ್ನು ನೋಡಬೇಕು ಅಂತ ತುಂಬ ಕೇಳಿದರು, ಅದಕ್ಕೆ ನಿಮಗೆ ಫೋನ್ ಮಾಡಿ ಕರೆದೆ. Now perfectly all right ಎಂದಾಗ ತನ್ನ ತಾಯಿಯ ಪಕ್ಕ ಕುಳಿತವನು ಅವರ ಕೈ ಹಿಡಿದು, ಅಮ್ಮ ನಿಂಗೇನು ಟೆನ್ಷನ್ ಇದೆ, ಏನೇನೋ ಯೋಚನೆ ಮಾಡಿಕೊಂಡು ನಿನ್ನ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ ಅಂತ ಎಷ್ಟು ಸಾರಿ ಹೇಳಬೇಕು ಎಂದು ಕೇಳಿದಾಗ, ನನಗಿರುವುದು ಒಂದೇ ಚಿಂತೆ ಕಣೋ, ಅದೇ ನಿನ್ನ ಮದುವೆ. ನೀನು ಮದುವೆ, ಮಕ್ಕಳು, ಸಂಸಾರ ಅಂತ ಖುಷಿಯಾಗಿ ಬಾಳುವುದನ್ನು ನಾನು ನೋಡಬೇಕು ಎಂದರು. ಅಮ್ಮ, ಅದಕ್ಕೆ ಅವಸರವೇನಿಲ್ಲ, ನೀನು ಮೊದಲು ಹುಷಾರಾಗಿ ಸದ್ಯಕ್ಕೆ ರೆಸ್ಟ್ ಮಾಡು ಎಂದು ಎದ್ದು ಹೊರಟನು. ನಾನು ಕಣ್ಮುಚ್ಚುವುದರೊಳಗೆ ನಿನ್ನ ಮದುವೆ ನೋಡಬೇಕು ಆದಿ, ಇದನ್ನು ನನ್ನ ಕೊನೆ ಆಸೆ ಅಂತ ಆದರೂ ಅಂದುಕೋ ಎಂದವರ ಬಳಿ ಬಂದವ, ಹಾಗೆಲ್ಲ ಹೇಳಬೇಡ ಅಮ್ಮ, ನನಗೆ ನಿನ್ನನ್ನು ಬಿಟ್ಟು ಯಾರಿದ್ದಾರೆ, ಒಂದು ಸ್ವಲ್ಪ ದಿನ ಟೈಮ್ ಕೊಡು ಎಂದಾಗ ಸ್ವಲ್ಪ ಸಮಾಧಾನ ಆಯಿತು. ಇಷ್ಟು ದಿನ ಮದುವೆ ಆಗುವುದೇ ಇಲ್ಲ ಎನ್ನುವಂತೆ ಕಡ್ಡಿ ತುಂಡು ಮಾಡುವಂತೆ ಮಾತನಾಡುತ್ತಿದ್ದ ಮಗ ಮೊದಲ ಬಾರಿಗೆ ಯೋಚನೆ ಮಾಡುತ್ತೇನೆ ಎಂದು ಹೇಳಿದ ಮಾತೆ ಆ ತಾಯಿ ಹೃದಯಕ್ಕೆ ತಂಪೆರೆಯಿತು. ನಕ್ಕು ತಲೆಯಾಡಿಸಿದವರ ಹಣೆಗೆ ಮುತ್ತು ಕೊಟ್ಟು ಹೊರ ಬಂದನು ಆದಿತ್ಯ.
ಈ ಮದುವೆ ಅನ್ನುವ ಸೆಂಟಿಮೆಂಟ್ ನನಗೆ ಆಗಿ ಬರುವುದಿಲ್ಲ. ಈ ಸಂಬಂಧವೆಂಬ ಕಟ್ಟುಪಾಡು ಬೇಕಿಲ್ಲ. ಆದರೆ ಅಮ್ಮ ಮದುವೆ ಆಗುವಂತ ಹಠ ಹಿಡಿದಿದ್ದಾರೆ. ನಾನು ಮದುವೆಯಾಗಿ ಬರುವವಳು ನನ್ನ ಅಮ್ಮನನ್ನು ಹೇಗೆ ನೋಡಿಕೊಳ್ಳುವಳೋ ಎಂಬ ಭಯವೇ ಹೆಚ್ಚು. ಒಂದು ವೇಳೆ ಅಮ್ಮನನ್ನು ಅವಳು ಚೆನ್ನಾಗಿ ನೋಡಿಕೊಳ್ಳಲಿಲ್ಲವಾದರೆ ಆ ಖುಷಿಗೆ ಮದುವೆ ಯಾಕೆ? ನಾನು ಹೇಳಿದರೂ ಅಮ್ಮ ಕೇಳುವಂತಿಲ್ಲ ಎಂದುಕೊಂಡವ ಆಫೀಸಿಗೆ ಹೋಗದೆ ಮನೆಯಲ್ಲೇ ಕೆಲಸ ಮಾಡಲು ಕುಳಿತನು. ಆದರೆ ತಲೆಯ ಮೂಲೆಯಲ್ಲಿ ತನ್ನ ಅಮ್ಮನ ಬೇಡಿಕೆ ಕೊರೆಯುತ್ತಿತ್ತು. ಆದರೆ ದಾರಿಗಳಿಲ್ಲ. ಅಮ್ಮನ ಆರೋಗ್ಯ ಎಷ್ಟು ಮುಖ್ಯವೋ ಅವಳ ಸಂತೋಷವೂ ಅಷ್ಟೇ ಮುಖ್ಯ. ವಿಡಿಯೋ ಕಾನ್ಫರೆನ್ಸ್ ಅಟೆಂಡ್ ಮಾಡಿದವ ಸದ್ಯಕ್ಕೆ ಸಹಜ ಸ್ಥಿತಿಯಲ್ಲಿ ಇರಲಿಲ್ಲ. ಕೆಲಸ ಮಾಡಲು ಕೂಡ ಮನಸ್ಸಾಗದೆ ಹಾಸಿಗೆ ಗುರುಳಿದನು. ಹೀಗೆಲ್ಲ ಸಮಯ ವ್ಯರ್ಥ ಮಾಡಿದ ಉದಾಹರಣೆ ಇರಲಿಲ್ಲ. ಈ ಆದಿತ್ಯನ ಬದುಕನ್ನು ಬೆಳಗುವವಳು ಅದು ಯಾವಾಗ ಸಿಗುತ್ತಾಳೋ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.